ಸಮಸ್ತ ನಾಡಿನ ಜನತೆಗೆ ವೈಕುಂಠ ಏಕಾದಶಿ ಶುಭಾಶಯಗಳು. ಶುಭ ಕೋರುವವರು ತಾತಿರೆಡ್ಡಿ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಬೆಂಬಲಿಗರು ಹಾಗೂ ತಾಲೂಕು ಕೃಷಿಕ ಸಮಾಜದ ನಿರ್ದೇಶಕರು, ಚಿಂತಾಮಣಿ.
For latest cantonment news updates, subscribe to C N T News and click bell icon to get regular updates.
Om Shri Kerala Bhagavati ಜ್ಯೋತಿಷ್ಯ ಕೇಂದ್ರ, Pandit Shri R K Rao Guruji. Mobile number ಒಂಬತ್ತು ಆರು ಒಂದು ಒಂದು ಎರಡು ಸೊನ್ನೆ ಎರಡು ಎರಡು ಆರು ಎರಡು. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಎರಡು ದಿನಗಳಲ್ಲಿ ಗ್ಯಾರಂಟಿ ಪರಿಹಾರ. ನಿಮ್ಮ ಸಮಸ್ಯೆಗಳಾದ ಸತಿಪತಿ ಕಲಹ, ಸಂತಾನ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸ್ತ್ರೀ ಪುರುಷ ವಶೀಕರಣ, ಹಣಕಾಸಿನ ಸಮಸ್ಯೆ, ಕೋರ್ಟ್ ಕೇಸ್, ಟ್ರಾನ್ಸ್ಫರ್, ಪ್ರಮೋಷನ್, ಕೆಲಸದಲ್ಲಿ ತೊಂದರೆ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಗುಪ್ತವಾಗಿ ಇಡಲಾಗುವುದು. ಇಂದೇ ಕರೆ ಮಾಡಿ. Mobile number nine six double one two zero double two six two.
ಇನ್ನು ಚಿಂತಾಮಣಿ ನಗರಸಭಾ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಜನರು ಪರದಾಡುವಂತಾಗಿದೆ. ಸುಮಾರು ಎರಡು ಮೂರು ದಿನಗಳಿಂದ ಮ್ಯಾನ್ಹೋಲ್ ಲೀಕೇಜ್ ಆಗ್ತಾ ಇದೆ. ಇಷ್ಟಾದರೂ ಕೂಡ ಯಾವೊಬ್ಬ ಅಧಿಕಾರಿಯಾಗಿರ್ಬೋದು ಅಥವಾ ಸಿಬ್ಬಂದಿ ಆಗಿರ್ಬೋದು ಆ ಕಡೆ ಮುಖನೇ ಮಾಡಿಲ್ಲ. ಇನ್ನು ಮ್ಯಾನ್ಹೋಲಿಂದ ಬರ್ತಕ್ಕಂಥ ಕೆಟ್ಟ ವಾಸನೆಯಿಂದ ಸಾರ್ವಜನಿಕರು, ವಿದ್ಯಾರ್ಥಿಗಳು ಹೆಚ್ಚಾಗಿ ಮೂಗು ಮುಚ್ಚಿಕೊಂಡು ಓಡಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಪಕ್ಕದಲ್ಲೇ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಇದೆ, ಪಾಲಿಟೆಕ್ನಿಕ್ ಕಾಲೇಜ್ ಇದೆ, ಮಹಿಳಾ ಕಾಲೇಜ್ ಇದೆ, ಬಾಯ್ಸ್ ಕಾಲೇಜ್ ಇದೆ. ಇಷ್ಟೆಲ್ಲ ಇದ್ದರೂ ಕೂಡ ರಸ್ತೆ ದಾಟಬೇಕಾದ್ರೆ ವಿದ್ಯಾರ್ಥಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ಪಾಲಿಟೆಕ್ನಿಕ್ ಕಾಲೇಜು ಆಪೋಸಿಟ್ ಇರ್ತಕ್ಕಂಥ ಅಂಗಡಿಗಳಲ್ಲಿ ವ್ಯಾಪಾರಸ್ಥರು ಪಾಪ ಅವರ ಕತೆ ಹೇಳೋದೇ ಬೇಡ. ಇಪ್ಪತ್ನಾಲ್ಕು ಗಂಟೆ ಕೂಡ ಆ ಕೆಟ್ಟ ವಾಸನೆಯಲ್ಲೇ ಅವರು ವ್ಯಾಪಾರ ಮಾಡಬೇಕಂತ ದುಸ್ಥಿತಿ ಎದುರಾಗಿದೆ. ಇದಕ್ಕೆ ನೇರವಾಗಿ ಆ, ನಗರಸಭೆ ಅಧಿಕಾರಿಗಳೇ ಕಾರಣ ಆಗಿರೋದ್ರಿಂದ ನಗರಸಭೆ ಅಧಿಕಾರಿಗಳಿಗೆ ಸಾರ್ವಜನಿಕರು ಹಿಡಿಶಾಪ ಹಾಕ್ತಿದ್ದಾರೆ. ತಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಕೆಟ್ಟ ನೀರು ಯಾವ ರೀತಿ ಆ ಮ್ಯಾನ್ಹೋಲಿಂದ ಹೊರಗಡೆ ಬರ್ತಾ ಇದೆ ಅಂತೇಳಿ ರಸ್ತೆಯಲ್ಲಿ ಸರಾಗವಾಗಿ ಹರಿದೋಗ್ತಾ ಇದೆ. ಅದರಿಂದ ಪಕ್ಕದಲ್ಲಿರ್ತಕ್ಕಂಥ ಅಂಗಡಿಗಳಲ್ಲಿ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಸಾಕಷ್ಟು ಮೊಬೈಲ್ ಅಂಗಡಿಗಳಿದ್ದಾವೆ, ಅವೆಲ್ಲರಲ್ಲೂ ಕೂಡ ಹೋಗಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಅಲ್ಲಿ ಕೂಡ ಕೆಟ್ಟ ವಾಸನೆಯಿಂದ ಜನ ಪರದಾಟ ನಡೆಸ್ತಕ್ಕಂಥ ನಿರ್ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅಧಿಕಾರಿಗಳು ಯಾಕೆ ಈ ಕಡೆ ಹೋಗಿಲ್ಲ ಅಂತಕ್ಕಂಥ ಪ್ರಶ್ನೆ ಜನರಲ್ಲಿ ಮೂಡ್ತಾ ಇದೆ. ಸಹಜವಾಗಿ ವಿದ್ಯಾರ್ಥಿಗಳು ಕೂಡ ಆ ರಸ್ತೆಯನ್ನು ದಾಟಬೇಕಾದ್ರೆ ಕಷ್ಟಪಡ್ತಾ ಇದ್ದಾರೆ. ಯಾಕಂದರೆ ಆ ಕೆಟ್ಟ ನೀರು ಅದ್ರ ಮೇಲೆ ಕಾಲಿಟ್ಟರೆ ಎಲ್ಲಿ ಜಾರಿ ಬೀಳ್ತೀವೋ ಅಂತಕ್ಕಂಥ ಒಂದು ಭಯ ವಿದ್ಯಾರ್ಥಿಗಳಲ್ಲಿ ಸಹ ಇದೆ. ಇನ್ನು ಅದರಿಂದ ಬರ್ತಕ್ಕಂಥ ವಾಸನೆ ಬಹಳ ಕೆಟ್ಟದಾಗಿದೆ.
ಅದನ್ನು ಕನಿಷ್ಠ ಅದನ್ನು ತೆರವುಗೊಳಿಸಿ ಅದಕ್ಕೇನಾದರೂ ಪರಿಹಾರ ಕೊಡಬೇಕಾಗಿರ್ತಕ್ಕ ಅಧಿಕಾರಿಗಳು ಇನ್ನೂ ಕಣ್ಣು ಮುಚ್ಚಿ ಕುಳಿತಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಜನರಲ್ಲಿ ಮೂಡಿದೆ. ಕನಿಷ್ಠ ಇನ್ನಾದರೂ ನಗರಸಭೆ ಅಧಿಕಾರಿಗಳಾಗಿರ್ಬೋದು ಅಥವಾ ಸಿಬ್ಬಂದಿ ಆಗಿರ್ಬೋದು, ಕನಿಷ್ಠ ಅದಕ್ಕೆ ಬ್ಲೀಚಿಂಗ್ ಪೌಡರ್ ಆದರೂ ಹಾಕಿ ಅಲ್ಲಿಂದ ಬರ್ತಕ್ಕಂಥ ದುರ್ವಾಸನೆಯನ್ನು ಕಂಟ್ರೋಲ್ ಮಾಡ್ಬೋದು. ಕನಿಷ್ಠ ಇನ್ನಾದರೂ ಕೂಡ ಎಚ್ಚೆತ್ಕೊಳ್ತಾರೋ ಇಲ್ವೋ ಅಂತಕ್ಕಂಥದ್ದನ್ನು ನಾವು ನೀವು ಕಾದು ನೋಡಬೇಕಾಗಿದೆ.
For latest cantonment news updates, subscribe to C N T News and click bell icon to get regular updates.